ಆ್ಯಕ್ಚುಲಿ ಹೇಳೋರು ಅವ್ರು ಬ್ಲಾಗ್ಸ್ ಎಲ್ಲ ಮಾಡಿದ್ದಾರೆ ಅವ್ರ ಯೂಟ್ಯೂಬ್ ಚಾನಲ್ಗೆ, ಈ ಬಿಹೈಂಡ್ the scenes ಬಗ್ಗೆ ಎಲ್ಲ. ಈ ಕಾಕ್ರೋಚ್ ಅಣ್ಣ ಆಗಿರ್ಬೋದು ಅಥವಾ ಸೂರ್ಯ ಅಣ್ಣ ಅವರಾಗಿರ್ಬೋದು, ಅವ್ರು ಮನೆಗೆ ಶೂಟಿಂಗ್ ಬಂದಾಗೆಲ್ಲ ಖುಷಿಯಿಂದ ಹೇಳೋರು, ನಮ್ಗೆ ನಗಿಸಿದ್ರು, ತುಂಬ ಮಜಾ ಇತ್ತು, ಇನ್ನೂ ಕರ್ಕೊಂಡು ಹೋಗ್ತೀವಿ ಅಂತ. ಅವ್ರಿಗೆ ಹಾಸ್ಪಿಟಲ್ ಹೇಳೋರು, ನೆಕ್ಸ್ಟ್ ಟ್ರೈಲರ್ ಲಾಂಚಲ್ಲಿ ನಾನು ಕರ್ಕೊಂಡು ಹೋಗ್ತೀನಿ, ನನ್ನ ಜೊತೆಗೆ ಬಾ ನೋಡು, ಅವೆಲ್ಲ ಅನುಭವ ಆಗುತ್ತೆ ಅಂತ. ಇವಾಗ ಇನ್ನೊಂದೇನಂದ್ರೆ ಮೂವಿ ಒಳಗೆ ಓಮ್ ಪಿಕ್ಚರ್ದು ಒಂದು ಇದು ತೋರಿಸಿದ್ದಾರೆ ಬಿಟ್ಟು, ಅದರಲ್ಲೂ ನಮ್ಮ ತಂದೆಯವ್ರು ಮಾಡಿದ್ದಾರೆ, ಅದು ಒಂದು ದೊಡ್ಡ ಹೆಮ್ಮೆ ಅಂತ ಹೇಳಿ.
ಎಸ್
ಸೂರ್ಯಣ್ಣ ಪಿಕ್ಚರ್ ಟ್ರೈಲರ್ ತುಂಬ ಸಖತ್ತಾಗಿತ್ತು, ಎಲ್ಲರೂ ತುಂಬ ದೊಡ್ಡ ಸೌಂಡ್ ಮಾಡ್ತಾರೆ. ಅಣ್ಣ, ಆಲ್ the best, ಎಲ್ಲ ಒಳ್ಳೇದಾಗಲಿ for the team and future. Thank you, all the best.
ನಾನು ಈ ಫಿಲಮಲ್ಲಿ ಬ್ಯಾಟು ಅಂತ ಒಂದು ಕ್ಯಾರೆಕ್ಟರ್ ಮಾಡಿದ್ದೀನಿ. ಅದು ಮು- ಮುಂಚೆವಾಗಿ ಏನಂತ ಹೇಳ್ಬೇಕಂದ್ರೆ, ಸೂರ್ಯ ನನಗೆ ಇವತ್ತು ಹುಟ್ಟಿದಬ್ಬ, ಮತ್ತು ನಮ್ಮ ಇನ್ನೊಂದಣ್ಣ ವಿಜಯಣ್ಣ ಅವ್ರಿಗೂ ಹುಟ್ಟಿದಬ್ಬ, ಇಬ್ರಿಗೂ. ಸೊ ಇಬ್ಬರಿಗೂ ಹ್ಯಾಪಿ ಬರ್ಡೇ ವಿಶಸ್ನ ತಿಳಿಸ್ಕೊತೀನಿ. ಈ ಫಿಲಮಲ್ಲಿ ಏನಿಲ್ಲ, ಸಿಂಪಲಾಗಿ ಒಂದು ಕ್ಯಾರೆಕ್ಟರ್ ಮಾಡಿದ್ದೀನಿ, ಆ್ಯಸ್ ಅನ್ ಸೆಕೆಂಡ್ ಹೀರೋ ಅಂದ್ಕೊಬೋದು. ಇದ್ರ ಮುನ್ನ ಮಾರಿಗುಡ್ಡದ ಗಡ್ಡಧಾರಿಗಳು ಫಿಲಮಲ್ಲಿ ಆ್ಯಸ್ ಅನ್ ಹೀರೋ ಆಗಿ ಇಂಟ್ರೊಡ್ಯೂಸ್ ಆದೆ. ಈ ಫಿಲಮು ಎಲ್ಲರಿಗೂ ಒಂದು ಜಸ್ಟ್ ಒಂದು two and half hours movie ಅನ್ಕೊಬೋದು ಸೂರ್ಯನ ಅನ್ನೋದು. ಬಟ್ ಇದರಲ್ಲಿ ನಮ್ಮ ಫ್ಯಾಮಿಲಿ ಎಮೋಷನ್, ಫಿನಾನ್ಸ್ ಮ್ಯಾಟರು ಎಲ್ಲ ತುಂಬ ಕಷ್ಟಪಟ್ಟು ಇದು ಒಂಥರ down to earth, do or die ಸಿಚುವೇಶನಲ್ಲಿ ಈ ಮೂಮೆಂಟಲ್ಲಿ ನಾವು ನಿಂತ್ಕೊಂಡಿದ್ವಿ. ಅದೇ ಥರ ಮಾಧ್ಯಮದವರು ತುಂಬ, ಮೀಡಿಯಾದವ್ರು ತುಂಬ ಹೆಲ್ಪ್ ಮಾಡಿದ್ದೀರಾ, ತುಂಬ ಧನ್ಯವಾದಗಳು. ಮತ್ತು ನಮ್ಮ ಬೆಂಬಲವಾಗಿ ಇದ್ದ ತುಂಬ ವ್ಯಕ್ತಿಗಳು ಅವರೇ, ಒಬ್ಬೊಬ್ರಿಗೂ ಹೆಸರು ಹೇಳ್ಕೊಬೇಕಂದ್ರೆ ತುಂಬ ಲಿಸ್ಟ್ ಇದೆ. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಇದೆಲ್ಲ ಕ್ರೆಡಿಟ್ಸ್ ಗೋ ಟು ಸೂರ್ಯಣ್ಣ. ಮತ್ತೆ ಈ ವಿಷಯದಲ್ಲಿ ಇನ್ನೊಂದು ಏನು ಏನು ಹೇಳ್ಬೇಕು ಅನ್ಕೊಂಡಿದ್ದೀನಿ ಅಂದ್ರೆ, ನಮ್ಮ ತುಂಬ ಒಬ್ಬ ಮಿತ್ರ ಒಬ್ಬ ಈ ಫಿಲಮ್ಗೆ ತುಂಬ ಸಾಕಷ್ಟು ಕೆಲಸ ಮಾಡೋನೆ, down to earth from A to Z ಮಾಡೋನೆ. ಅವನ ಹೆಸರು ವಿಶ್ವ. ಇವತ್ತಿಲ್ಲ ಅವನು. ಅವನು ಇಲ್ದಿರೋ ಏನಂತ ಹೇಳಕ್ಕಾಗಲ್ಲ, but is always in our memories and in this movie.
Sir, SuriAnna ಬಗ್ಗೆ
ಅದು ಮನುಷ್ಯರಿಗೆ ಜಾಲಿ ಅನ್ನೋದು ತುಂಬ ಇಂಪಾರ್ಟೆಂಟು. ಆ ಜಾಲಿ ಯಾವಾಗ ನಮ್ಮಲ್ಲಿ ಬಂದು ಇವಾಗ ಎಲ್ಲರೂ ಎಲ್ಲಿ ನಮ್ಮ ನಮ್ಮನ್ನ ನೋಡೋಗೆಲ್ಲ ಎಲ್ಲ ಜಾಲಿ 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 ಎಲ್ಲ ಜಾಲಿ.
ಒಂದ್ಸರಿ ಹೇಳಿ ಸರ್.
ಹಂಗಾಗಿ ಇವತ್ತು ನಮ್ಮ ಸೂರ್ಯಣ್ಣವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಟ್ರೈಲರ್ ನೋಡಿದೆ, ತುಂಬ ತುಂಬ ಅಂದರೆ ಸೂಪರ್ ಆಗಿತ್ತು. ನಾವು ಏನು ಅವರು ಎರಡನೇ ಪಿಕ್ಚರ್ ಡೈರೆಕ್ಟರ್, ಇದು ಫಸ್ಟ್ ಪಿಕ್ಚರ್ ಗೊತ್ತಿಲ್ಲ, ಆದರೆ ಫಸ್ಟ್ ಪಿಕ್ಚರ್ ಒಂದು ಇಪ್ಪತ್ತೈದು ಪಿಕ್ಚರ್ ಮಾಡ್ದಂಗಿತ್ತು, ನೋಡಿದಾಗೆ ಸೂಪರ್ ಆಗಿತ್ತು. ನೀವು ಫ್ಯೂಚರಲ್ಲಿ ದೊಡ್ಡ ಡೈರೆಕ್ಟರ್ ಆಗ್ತಾರೆ, ನಮ್ಮನ್ನು ಮರಿಬೇಡಿ. ನಮಗೆ ಈ ಪಿಕ್ಚರಲ್ಲಿ ತುಂಬ ದ್ರೋಹ ಮಾಡಿದ್ರು, ಒಂದೇ ಒಂದೇನೋ ಮಾಡಿಸಿದ್ರು.
ನಾವು ಎದ್ದು ದೊಡ್ಡ ಇವಾಗ ನಾವು ಮಾಡೋ ಪಿಕ್ಚರ್ ಹತ್ತು ಪಿಕ್ಚರ್ ಮಾಡಿದ್ದೀನಿ.
ನೀವು ಎರಡು ವರ್ಷ ಒಂದೇ ರೈಲಲ್ಲಿ ಓಡ್ತಿದ್ದೀರಂದ್ರೆ ನಿಮ್ ಚಾರ್ಜ್ ಜಾಸ್ತಿ ಅಂತ ಅವ್ರು ಒಂದೇ ದಿನ ಮಾಡಿಸಿದ್ದಾರೆ ಅಲ್ವಾ SuriAnna?
ಇಲ್ಲ ಇಲ್ಲ ಮೇಡಮ್, ಆ ನಾನು ಇವಾಗ ಹತ್ತು ಪಿಕ್ಚರ್, ಇವ್ರದ್ದು ಹತ್ತನೇ ಪಿಕ್ಚರ್ ಇದು. ಹತ್ತು ಪಿಕ್ಚರಲ್ಲೂ ಮೈನ್ ಮೈನ್ ಕ್ಯಾರೆಕ್ಟರ್, ದೊಡ್ಡ ದೊಡ್ಡ ಕ್ಯಾರೆಕ್ಟರ್ ಮಾಡಿರೋದು. ಇವ್ರು ಮಾತ್ರ ನಾನು ಒಂದೇ ದಿನ ಸುಮ್ಮನೆ ಹಂಗೆ ಬಂದು ಹೋಗೋ ಥರ ಮಾಡಿಬಿಟ್ರು. ನಾನು ಅವ್ರ ಫ್ರೆಂಡ್ಶಿಪ್ಗೋಸ್ಕರ ನನ್ನ ಆ ಕ್ಯಾರೆಕ್ಟರ್ ಹೇಳಿದ ತಕ್ಷಣ ಆಯಿತು, ಎಲ್ಲರೂ ಮಾಡಿದಾರಣ್ಣ ನೀವು ಮಾಡಬೇಕು ಅಂತ ಕೇಳ್ಕೊಂಡ್ರು. ನಮ್ಗೆ ಹೆಂಗೆ ಗೊತ್ತಾ, ನಮ್ಮ ಸು ವಿಜಯ್ ಸರು, ದುನಿಯಾ ವಿಜಯ್ ಸರು ಎಲ್ಲರನ್ನೂ ಬೆಳೆಸ್ಬಿಡ್ತಾರೆ. ಆ ಥರ ನಮಗೊಂದು ಈ ಥರ ಒಂದು ಸಣ್ಣ ಹೆಲ್ಪ್ ಮಾಡ್ಬೇಕಂತ ಅವರು ಹಾದಿಯಲ್ಲಿ ಬಂದವರು ನಾವು. ಹಂಗೆ ನಮ್ಗೊಂದು ಖುಷಿಯಲ್ಲಿ ಅವ್ರು ಕೇಳಿದ ತಕ್ಷಣ ಒಪ್ಕೊಂಡು ಮಾಡಿದ್ದೀವಿ. ಪಿಕ್ಚರ್ ಅಂತೂ ಟ್ರೈಲರ್ ಅಂತೂ ಸೂಪರ್ ಆಗಿದ್ದು. ನಾನು ಟೀಸರು ನೋಡಿದೆ, ಸಖತ್ತಾಗಿದೆ. ಅವತ್ತು ಬಂದಿದೆ, ಎಲ್ಲ ಚೆನ್ನಾಗಿ ಬಂದಿದೆ. ದೇವರು ಅವ್ರಿಗೆ ಹಾಕಿದಷ್ಟು ಹಾಕಿದ್ದಕ್ಕಿಂತ ಒಂದು ಹತ್ತು ಪಟ್ಟು ದುಡ್ಡು ಬರಲಿ ಅವ್ರಿಗೆ.
ನೀನು ಯಾವಾಗ ಡಬಲ್ ಹಾಕಿದ್ದೀನಿ ಅಣ್ಣಲ್ಲಿ, ಹಾಕಿದ್ದೀನಿ ಡಬಲ್ಲು.
ದೇವ್ರಿಗೆ ಅವ್ರಿಗೆ ಆಶೀರ್ವಾದ ಎಲ್ಲ ಸಿಗ್ಲಿ. ಈ ಪಿಕ್ಚರು ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಗಲಿ. ನಾವು ಆ ಪಿಕ್ಚರ್ ಸಕ್ಸಸ್ ಮೀಟಲ್ಲಿ ತಿರ್ಗಾ ಈ ಥರ ಬಂದು ಮೀಟ್ ಆಗ್ತೀವಿ. ಅವ್ರಿಗೆ ಇನ್ನೂ ಏನು ಬೇಕೋ ನಮ್ಮ ಕಡೆಯಿಂದ ಸಪೋರ್ಟ್ ಮಾಡ್ತೀವಿ. Happy birthday Dinesh. Thank you, thank you so much.
Thank you so much Jolly sir.
ಇನ್ನೊಂದ್ಸರಿ
ಹಾ.
ಹಾಕಿದ್ದೀನಿ ಕಾಪಿ ಹಾಕಿದ್ದೀನಿ.
ಅವ್ರಿಗೋಸ್ಕರ ಜಾಲಿ ಜಾಲಿ ಎಲ್ಲ ಜಾಲಿ.
ಪ್ರಸಾದ್ ಪ್ರಸಾದ್ ಪ್ರಸಾದ್.
Thank you.